ಇನ್ನು ಇವತ್ತು ಭಾರತ ಪಾಕಿಸ್ತಾನದ ಕ್ರಿಕೆಟ್ ಪಂದ್ಯಾವಳಿ ಹಿನ್ನೆಲೆಯಲ್ಲಿ ಟೀಮ್ ಇಂಡಿಯಾಗೆ ಆಲ್ the best ಅಂತ ಎಂ ಎಲ್ ಸಿ ಯತೀಂದ್ರ ಅವರು ಹೇಳಿದ್ದಾರೆ. ಯಾರ ಜೊತೆಗೆ ಆಡಲಿ, ಗೆಲ್ಲಬೇಕು ಅಂತ ನಾವು ಹಾರೈಸ್ತೀವಿ. ಯಾರ ಜೊತೆಗಾಡಿದ್ರೂ ಅಷ್ಟೇ, ಭಾರತ ಗೆಲ್ಲಬೇಕು ಅಂತ ನಾವು ಶುಭ ಹಾರೈಸ್ತೀವಿ. ನಮ್ಮ ದೇಶದ ಟೀಮ್ ಗೆಲ್ಲಬೇಕು ಅಂತ ನಾವು ಬಯಸ್ತೀವಿ. ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲತ್ತೆ ಅನ್ನುವಂತಹ ಭರವಸೆ ನಮಗಿದೆ. ಗಂಗಾವತಿ ಹೊಸಳ್ಳಿ ಗ್ರಾಮದಲ್ಲಿ ಎಂ ಎಲ್ ಸಿ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಭ- ಭರವಸೆ ಇದೆ, ಗೆಲ್ಲಿ ಅಂತ ಹಾರೈಸ್ತೀವಿ.
ಅಪ್ಪಾಜಿಯವರು ಕೂಡ ಹೋಗ್ತಾರೆ.
ಹೌದು, ಗಂಗಾವತಿ ಮೊದಲನೇ. ಯಾವುದೇ ಮ್ಯಾಚ್ ಆಡ್ಬೇಕಾದ್ರೂ ಕೂಡ ನಮ್ಮ ದೇಶದ ಕ್ರಿಕೆಟ್ ಟೀಮ್ ಅವ್ರು ಗೆಲ್ಲಿ ಅಂತಲೇ ನಾವು ಯಾವಾಗಲೂ ಬಯಸೋದು. ಸೊ ಈ ಬಾರಿನೂ ಅವ್ರು ಗೆಲ್ಲೋ ಅನ್ನೋ ಭ- ಭರವಸೆ ಇದೆ, ಗೆಲ್ಲಿ ಅಂತ ಹಾರೈಸ್ತೀವಿ.
ಅಪ್ಪಾಜಿಯವರು ಕೂಡ ಹೋಗ್ತಾರೆ.
ಹೌದು, ಗಂಗಾವತಿ ಮೊದಲನೇ. ಯಾವುದೇ ಮ್ಯಾಚ್ ಆಡ್ಬೇಕಾದ್ರೂ ಕೂಡ ನಮ್ಮ ದೇಶದ ಕ್ರಿಕೆಟ್ ಟೀಮ್ ಅವ್ರು ಗೆಲ್ಲಿ ಅಂತಲೇ ನಾವು ಯಾವಾಗಲೂ ಬಯಸೋದು.
ಇನ್ನು ಇವತ್ತು ಭಾರತ ಪಾಕಿಸ್ತಾನದ ಕ್ರಿಕೆಟ್ ಪಂದ್ಯಾವಳಿ ಹಿನ್ನೆಲೆಯಲ್ಲಿ ಟೀಮ್ ಇಂಡಿಯಾಗೆ ಆಲ್ the best ಅಂತ ಎಂ ಎಲ್ ಸಿ ಯತೀಂದ್ರ ಅವರು ಹೇಳಿದ್ದಾರೆ. ಯಾರ ಜೊತೆಗೆ ಆಡಲಿ, ಗೆಲ್ಲಬೇಕು ಅಂತ ನಾವು ಹಾರೈಸ್ತೀವಿ. ಯಾರ ಜೊತೆಗಾಡಿದ್ರೂ ಅಷ್ಟೇ, ಭಾರತ ಗೆಲ್ಲಬೇಕು ಅಂತ ನಾವು ಶುಭ ಹಾರೈಸ್ತೀವಿ. ನಮ್ಮ ದೇಶದ ಟೀಮ್ ಗೆಲ್ಲಬೇಕು ಅಂತ ನಾವು ಬಯಸ್ತೀವಿ. ಪಾಕಿಸ್ತಾನದ ವಿರುದ್ಧ ಭಾರತ ಗೆಲ್ಲತ್ತೆ ಅನ್ನುವಂತಹ ಭರವಸೆ ನಮಗಿದೆ. ಗಂಗಾವತಿ ಹೊಸಳ್ಳಿ ಗ್ರಾಮದಲ್ಲಿ ಎಂ ಎಲ್ ಸಿ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಭ- ಭರವಸೆ ಇದೆ, ಗೆಲ್ಲಿ ಅಂತ ಹಾರೈಸ್ತೀವಿ.
ಅಪ್ಪಾಜಿಯವರು ಕೂಡ ಹೋಗ್ತಾರೆ.
ಹೌದು, ಗಂಗಾವತಿ ಮೊದಲನೇ. ಯಾವುದೇ ಮ್ಯಾಚ್ ಆಡ್ಬೇಕಾದ್ರೂ ಕೂಡ ನಮ್ಮ ದೇಶದ ಕ್ರಿಕೆಟ್ ಟೀಮ್ ಅವ್ರು ಗೆಲ್ಲಿ ಅಂತಲೇ ನಾವು ಯಾವಾಗಲೂ ಬಯಸೋದು. ಸೊ ಈ ಬಾರಿನೂ ಅವ್ರು ಗೆಲ್ಲೋ ಅನ್ನೋ ಭ- ಭರವಸೆ ಇದೆ, ಗೆಲ್ಲಿ ಅಂತ ಹಾರೈಸ್ತೀವಿ.
ಅಪ್ಪಾಜಿಯವರು ಕೂಡ ಹೋಗ್ತಾರೆ.
ಹೌದು, ಗಂಗಾವತಿ ಮೊದಲನೇ. ಯಾವುದೇ ಮ್ಯಾಚ್ ಆಡ್ಬೇಕಾದ್ರೂ ಕೂಡ ನಮ್ಮ ದೇಶದ ಕ್ರಿಕೆಟ್ ಟೀಮ್ ಅವ್ರು ಗೆಲ್ಲಿ ಅಂತಲೇ ನಾವು ಯಾವಾಗಲೂ ಬಯಸೋದು.